ದಿಘ೯ದಂಡ ನಮಸ್ಕಾರಗಳನ್ನು ಹಾಕಿ ಹರಕೆ ತೀರಿಸಿದ ಸತೀಶ್ ಜಾರಕಿಹೊಳಿ ಅಭಿಮಾನಿ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕವಟಕೊಪ್ಪ ಗ್ರಾಮದಲ್ಲಿ ಅಶೋಕ್ ನೇಮಿನಾಥ್ ಕಾಮಗೌಡ್ರ ಇವರು ದೀರ್ಘದಂಡ ನಮಸ್ಕಾರಗಳನ್ನು ಹಾಕಿ ಹರಕೆ ತೀರಿಸಿದ ಸತೀಶ್ ಜಾರಕಿಹೊಳಿ ಅಭಿಮಾನಿಗಳು. ಮೊನ್ನೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಲೋಕಸಭಾ ಚುನಾವಣೆಯಲ್ಲಿ ಗೆದ್ದರೆ ಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂಥ ಹನುಮಂತ ದೇವರಿಗೆ ದೀರ್ಘದಂಡ ನಮಸ್ಕಾರಗಳನ್ನು ಹಾಕುವುದಾಗಿ ಹರಕೆಯನ್ನು ಹೊತ್ತಿದ್ದರಂತೆ. ಆದರೆ ಅದೇ ರೀತಿಯಾಗಿ ಚಿಕ್ಕೋಡಿ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿಯಾಗಿರ್ತಕ್ಕಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರು ಲೋಕಸಭಾ ಚುನಾವಣೆಯಲ್ಲಿ ವಿಜಯಶಾಲಿಯಾಗಿದ್ದರ ನಿಮಿತ್ತವಾಗಿ ಹನುಮಂತ ದೇವರಿಗೆ ಹರಕೆಯನ್ನು ತೀರಿಸುವುದಕ್ಕೋಸ್ಕರ ಕವಟಕೊಪ್ಪ ಗ್ರಾಮದಲ್ಲಿ ಅಶೋಕ್ ಕಾಮಗೌಡ್ರ ಹರಕೆ ತೀರಿಸುವುದಕ್ಕಾಗಿ ಗ್ರಾಮದ ಮಧ್ಯಭಾಗದಲ್ಲಿರುವ ಪಲ್ಲಕ್ಕಿ ಮನೆಯಿಂದ ಹನುಮಂತ ದೇವರ ದೇವಸ್ಥಾನದವರೆಗೆ ದೀರ್ಘದಂಡ ನಮಸ್ಕಾರಗಳನ್ನು ಹಾಕಿ ಹರಕೆ ತೀರಿಸಿದರು. ಈ ಒಂದು ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾಗಿರ್ತಕ್ಕಂಥ ಅಜಿತ್ ಕಾಮಗೌಡ್, ಮಹಾವೀರ್ ಉಗಾರೆ, ಅನಿಲ್ ಮಾಳಿ, ಬಾಳಗೊಂಡ್ ಚಿಮ್ಮಡ್, ಅನ್ನಪ್ಪ ಕಾಮಗೊಂಡ್, ಸಚಿನ್ ಉಗಾರೆ, ಮಂಗಳ ಕಾಮಗೊಂಡ್, ಸನ್ಮತಿ ಉಗಾರೆ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಚರಣಕ ಎರಗಿತು ಕೂಸು ಕೂಸು ಕಂಡಿರ ಲಕ್ಷ್ಮೀ.
ಗಂಟೆ ಜಪ ಮಾಡು, ತೆಗಿಬೇಡ ಅಟ್ಟ ಜಪ.
ಅಷ್ಟೇ. ಅವರ ನಮ್ಮ ಊರು ಎಕಡೆ ಐತಿ ನೋಡಿದ್ದಿಲ್ಲ, ಆದರೂ ನಮ್ಮ ಊರಿಗೆ ನಾಲ್ಕು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟಾರೆ. ಅವ್ರ ಮಗಳು ಆಯಸ್ ಬರಲಿ ಅಂತ ನಾವು ಬೇಡ್ಕೊಂಡಿದ್ದೀವಿ ರೀ. ಅದ್ರ ಸಂಬಂಧ ನಾವು ಇವು ನಮ್ಮ ಹನುಮಂತ ದೇವ್ರ ಪಲ್ಲಕ್ಕಿ ಮನೆಯಿಂದ ಹನುಮಂತ ದೇವ್ರ ಗುಡಿ ತನಕ ದೀಪ ನಮಸ್ಕಾರ ಹಾಕಿ ಕೊಟ್ಟೆವು ಹಾಕಿನಿ. ನಾ ನಮ್ಮ ಊರಿಗೆ ಅವ್ರು ಏನು ಸಿಕ್ಕಾಪಟ್ಟೆ ಅನುದಾನ ಕೊಟ್ಟಾರು ಮತ್ತು ಮುಂದಾದರೂ ಕೊಡಂಗದಾರು.
ಅಲ್ಲಿ ಏನೇನು ಅನುದಾನ ಕೊಟ್ಟಾರೆ?
ಏನು ಅನುದಾನವನ್ನು ನಾವು ರಸ್ತಾಗಳು ಮಾಡ್ಯಾರ, ಎಲ್ಲ ರಸ್ತಾಗಳು ಮಾಡ್ಯಾರ ರೈತರು. ಎಲ್ಲ ಹೊಲಗಳು ಹೊಲಗಳಿಗೆ ನಮ್ಗೆ ಹೋಗಕ್ಕೆ ಹಾದಿಲ್ಲ ಆಗಿತ್ತು, ಯಾರೂ ಮಾಡಿದ್ದಿಲ್ಲ. ಆದರೆ ಇವತ್ತಿಗೆ ನಮ್ಮ ಊರಾಗ ಹೊಲಗಳಿಗೆ ಪಟ್ ಪಟ್ ಅನ್ನೋ ಖಾದಿ ಮಾಡಿದವ್ರು ಯಾರು ಯಾರು ಮಾಡ್ರಪ್ಪ ಅಂದ್ರೆ ಅದು ಸತೀಶ್ ಜಾರಕಿಹೊಳಿ ಅವ್ರು ಮಾಡ್ರಿ ಸರ್. ಊರಾಗ ಒಟ್ಟು ರಸ್ತಾ ಅನ್ನೋದು ಒಂದು ಒಂದು ಮುತ್ತಿಗೆ ಗರ್ಸ್ ಬಿದ್ದಿದ್ದಿಲ್ಲ ಸರ್ ರೋಡ್ಗಳಿಗೆ. ಒಂದು ರೋಡ್ಗೆ ಹದಿನೈದು ಹದಿನೈದು ರಸ್ತಾನ ನಾಲ್ಕು ರಸ್ತೆ ಮಾಡಿಕೊಟ್ರು. ಕವಟ್ಕೊಪ್ಪ ಕವಟ್ಕೊಪ್ಪ ಕೋಳಿಗೂಡು ರಸ್ತೆ ಒಟ್ಟು ಇತಿಹಾಸ ಆಗಿದ್ದಿಲ್ಲ ಅದು. ಅದಕ್ಕೂ ನಾ ಎರಡು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಅರವತ್ತೈದು ಲಕ್ಷ ರೂಪಾಯಿ ಕೊಟ್ಟಾರ ಸರ್. ಪಲ್ಲಕ್ಕಿ ತೆಗ್ಸಿದ್ದು ರೀ, ವಾದ್ಯ ಬೇಂಡುಗಳನ್ನು ಹೇಳಿದ್ದೆವು ಸರ. ಅದ್ರ ಸಂಬಂಧ ನಾವು ಎಲ್ಲರೂ ಕೂಡ ನಮ್ಮ ಕಾರ್ಯಕರ್ತರೆಲ್ಲ ಕೂಡಿ ಹರಕೆ ತೀರಿಸಿದ್ವಿ ಸರ್.
ಇಲ್ಲ, ಏನು ಏನು ಅನ್ಸತ್ತೆ ನಿಮ್ಗೆ ಹರಕೆ ತೀರ್ಸಿದ ನಂತರ?
ಹರಕೆ ತೀರಿಸಿ ಮತ್ತು ನಮ್ಗೆ ಅಗದಿ ಖುಷಿ ಅನ್ಸ ಸರ್. ಜಾರಕಿಹೊಳಿ ಅವರಿಂದ ಒಂದು ಸಣ್ಣ ವಯಸ್ಸಿನಾಗ ಒಬ್ರು ಎಂ ಪಿ ಆಗ್ಯಾರ ಅಂದ್ ಮತ್ತು ನಮ್ಗೆ ಅದೊಂದು ಭಾಳ ಖುಷಿ ಅಂದ್ರೆ ಭಾಳ ಖುಷಿ ಆಗೈತೆ ಸರ್.
ಓಕೆ, ತಮ್ಮ ಹೆಸರು?
ಅಶೋಕ್ ಕಾಮಗೌಡ್ ಸರ್.
ಅಲ್ಲ, ಮತ್ತೇನಾದ್ರು
ಆಸೆಗಳಿದ್ದಾವೆ, ಬೇಡಿಕೆಗಳಿದ್ದಾವೆ?
ಏನಿಲ್ಲ ಸರ್, ನಾವು ಇಷ್ಟೆಲ್ಲ ಹರಕೆ ತೀರ್ಸಿದ್ರಿ. ಸತೀಶನ ಜಾರಕಿಹೊಳಿ ಅವರು ನಮ್ಮ ಊರಿಗೆ ಬಂದು ಹೋದ್ರೆ ಸಾಕು ಸರ್. ನಮ್ಮ ಊರಿಗೆ ಅವ್ರು ಮಾಡ್ತಾನೋ ನಾ ನಮ್ಗೆ ಅನ್ಸೈತೆ ದಗದ ಮಾಡ್ತಾನೆ ನಮ್ಗೆ ಗೊತ್ತೈತೆ ರೀ. ಅದು ನಮ್ಮ ಊರಿಗೆ ಒಂದು ಬಂದು ಹೋದ್ರೆ ಸಾಕು ಸರ್.
ಓಕೆ.
ಹನುಮಂತೇವ್ರ ಗುಡಿಗೆ ಒಂದು ಬಂದು ಹೋದ್ರೆ ಸಾಕು ಸರ್.
ನಿಮ್ಮ ಹೆಸರು?
ಅಶೋಕ್ ಕಾಮಗೌಡ ಸರ್.